ಯಾಕೆ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಇದು ಗೊತ್ತಾಗ್ತಾ ಇಲ್ಲ, ಸಿದ್ದರಾಮಯ್ಯ ಅವರು ಗೊತ್ತಾಗ್ತಾ ಇಲ್ಲ, ಯಾವ ಕಾರಣಕ್ಕೆ ಇದು ಕಂಟಿನ್ಯೂ ಆಗ್ತಾ ಇದೆ ಅಂತ, ಈ ರೀತಿಯಾದ್ದು ಯಾಕೆ ಕಂಟಿನ್ಯೂ ಆಗ್ತಾ ಇದೆ ಅಂತ ತಾವ್ ಹೇಳ್ತಾ ಇರೋಂಥದ್ದು ಯಾವುದು ಗೊತ್ತಾಗ್ತಾ ಇಲ್ವಾ ಅಂತ ಅವ್ರಿಗೆ.
ಯಾವ್ದನ್ನ ಇದು ಎಲ್ಲರೂ ಹೇಳ್ತಾವ್ರೆ. ಭಾಳ ಜನ ಆರ್ಥಿಕ ತಜ್ಞರು ಹೇಳಿಲ್ಲ, ಸರಿ ಇಲ್ಲ ನೀವು ಮಾಡ್ತಾ ಇರೋದು, ಬಟ್ ಕೇಳಿಸ್ಕೊಳ್ಳೋ ಸ್ಥಿತಿಲಿಲ್ಲ ಅವರು. ಅದು ಯಾರೋ ಲಂಡನ್ನಿಂದ ಬಂದರು, ಯಾರೋ ಕಾಮನ್ವೆಲ್ತ್ ಕಂಟ್ರೀಸಿಂದ ಬಂದರು, ಅವ್ರು ಬೇಷ್ ಅಂತ ಹೋಗಿದ್ದಾರೆ, ಇದು ಹೇಳ್ತಾವ್ರೆ ಹೊರತು ಅರೆ ನಮ್ಮ ಜನ ಕೇಳ್ರಿ ಏನು ಹೇಳ್ತಾವ್ರೆ ಅಂತೇಳಿ. ಜನ ಏನು ಹೇಳ್ತಾವ್ರೆ ಕೇಳಿ. Tax payers of the state ಏನು ಹೇಳ್ತಾ ಇದ್ದಾರೆ? ಈಗ ತಿರುಗಿ ಮತ್ತು ಬೆಲೆ ಏರಿಕೆ ಎಲ್ಲೆಲ್ಲಿಗೆ ತೊಗೊಂಡು ಇಷ್ಟೆಲ್ಲ ಬೆಲೆ ಏರಿಸಿದ್ರಲ್ಲ ನೀವು, ಬೆಲೆ ಏರಿಸಿದ ಮೇಲೆ ಇವೆಲ್ಲ ಕಡಿಮೆ ಆಗಬೇಕಲ್ಲ ಇವು. ನೀವು ಇಷ್ಟೊಂದು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ರಲ್ಲ, ಬೆಲೆ ಏನಾದ್ರು ಕಡಿಮೆ ಆಗಬೇಕಲ್ಲ. ಏನಿಲ್ಲ, ಒಂಥರ ಅರಾಜಕತೆ, ಒಂಥರ ಅರಾಜಕತೆ. ಹಾಂ, ಆರ್ಥಿಕ ಶಿಸ್ತಿಲ್ಲ ರಾಜ್ಯದಲ್ಲಿ. ಒಬ್ಬ ಅರ್ಥಮಂತ್ರಿ ಯಾ ಹದಿನಾರು ಬಜೆಟ್ಟು ಅಂತೀರಲ್ಲಪ್ಪ, ಒಂದು ಆರ್ಥಿಕ ಶಿಸ್ತಿಲ್ಲ. ನಿಮ್ಮ ವೈಯಕ್ತಿಕ ತೆವಲು ಏನೋ ಬರ್ಕೊಂಡು ಕೂತಿರಂಗಾಗಿದೆ ಕತೆ. ಹತ್ತು ವರ್ಷ ಆಯ್ತಪ್ಪ ಜಾತಿ ಜನಗಣತಿಯಾಗಿ. ನಿಮ್ಗೆ ಧೈರ್ಯ ಇಲ್ಲ, ನಿಮಗೆ ಬರೀ ಬೊಗಳೆ ಹೊಡಿತೀರ ಅಷ್ಟೇ. You don't have guts. ಮಾಡಿ ಅದ್ರ ಪ್ರಕಾರ ನೀವು ಯಾಕಾಗಲ್ಲ? ನೀವೇ ತಾನೇ ಮಾಡಿದ್ದದ್ದು ಜಾತಿ ಜನಗಣತಿ. ಎರಡು ಇನ್ನೂರ ಅರವತ್ತು ಕೋಟಿ ಖರ್ಚು ಮಾಡಿದ್ದೀರ ಅದಕ್ಕೆ. ಅದ್ರ ಮೇಲೆ ಅದ್ರ ಮೇಲೆ ಬಡ್ಜೆಟ್ ಮಾಡಬೇಕಾಗಿತ್ತು ನೀವು ನ್ಯಾಯವಾಗಿ. ನೀವು ಬಡ್ಜೆಟ್ಟು ಜಾತಿಯ ಜನಗಣತಿ ಮೇಲೆ, ಅದೇನು ಒಂದು ಜಾತಿಗೆ ಮಾಡಿಲ್ಲ, ಅದು ಎಲ್ಲ ಜಾತಿಯವ್ರನ್ನೂ ಕೂಡ ಜನಗಣತಿ ಆಗಿರುವಂಥದ್ದು. ಹಾಂ, ನೀವು ಇದು ಯಾವುದು ಇಲ್ಲವೇ ಇಲ್ಲ ನೀವು ಕತೆ. ಹಾಂ, ನಿಮ್ಮ ನಿಮಗೆ ಅಲ್ಲಲ್ಲಿ ಸ್ವಸಹಾಯ ಗುಂಪುಗಳು ಮಾಡಿದ್ವು ನಾವು. ಸ್ವಸಹಾಯ ಗುಂಪುಗಳು ಇವು ಇವು ಯಾರೋ ಸಂಸಾರಸ್ಥರು ಹೆಣ್ಮಕ್ಳ ಹತ್ರ ಪಾಠ ಹೇಳಿಸ್ಬೇಕು ಸಿದ್ದರಾಮಯ್ಯನಿಗೆ. ಒಂದು ಕುಟುಂಬದಲ್ಲಿ ಒಬ್ಬ ಹೆಣ್ಮಗಳು ಎಷ್ಟು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾಳೆ ಅವಳು, ಉಳಿತಾಯ ಮಾಡ್ತಾಳೆ ಅವಳು, ಕಾಫಿ ಕಾಫಿ ಪುಡಿ ಮುಗಿಸ್ತಾಳೆ, ಟೀ ಪುಡಿ ಮುಗಿಸ್ತಾಳೆ, ಹಾಲಲ್ಲಿ ಮುಗಿಸ್ತಾಳೆ, ಅಕ್ಕಿಲಿ ಮುಗಿಸ್ತಾಳೆ. ಸೇವಿಂಗ್ಸ್, ಈ ಸರ್ಕಾರಕ್ಕೆ ಸೇವಿಂಗ್ಸೇ ಗೊತ್ತಾಗ್ತಾ ಇಲ್ವಲ್ಲ ಇವ್ರಿಗೆ. ಅದಕ್ಕೆ ಹೆಣ್ಮಕ್ಳ ಕೈಲಿ ಸಿದ್ದರಾಮಯ್ಯಗೆ ಪಾಠ ಹೇಳಿಸ್ಬೇಕು, ಸಂಸಾರ ಹೇಗೆ ನಡೆಸೋದು ಅಂತ ಅಂತೀವಿ. ಒಂದು ರಾಜ್ಯದ ಸಂಸಾರ ನಡೆಸ್ದಂಗೆ ಸ್ವಾಮಿ ಈ ಸ್ವಸಹಾಯ ಗುಂಪುಗಳು ಮಾಡಿದ್ವು ನಾವು. ಸ್ತ್ರೀ ಶಕ್ತಿ ಯಾರು ನಾವೇ ತೊಗೊಂಬಂದಿದ್ದು. ಆ ಸ್ತ್ರೀ ಶಕ್ತಿನಲ್ಲಿ ಎಷ್ಟು ಅಯ್ಯಯ್ಯೋ ಇದರ ಆ್ಯಕ್ಟಿವಿಟೀಸ್ ಎಲ್ಲ ಕೊಟ್ಟು ಅವ್ರಿಗೆ ಫಿನಾನ್ಷಿಯಲ್ ಆ್ಯಕ್ಟಿವಿಟೀಸ್, ಬೇರೆ ಬೇರೆ ಥರ ಆ್ಯಕ್ಟಿವಿಟೀಸ್ಗೆ ಹೆಣ್ಮಕ್ಳು ಈಚೆ ತೊಗೊಂಬಂದು ಬ್ಯಾಂಕಲ್ಲಿ ಅವರು ಅಕೌಂಟ್ ಓಪನ್ ಮಾಡಿ ಮಾಡುವಂಥದ್ದೆಲ್ಲ ಇದು ಮಾಡೋದು. ಇಲ್ಲಿ ಏನು ಸುಮ್ಮ ಸುಮ್ಮನೆ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಅವ್ರಿಗೆ ಆ ಎರಡು ಸಾವಿರ ರೂಪಾಯಲ್ಲಿ ಏನು ಮಾಡಬೇಕು? ಸುಮ್ಮನೆ ನೀವೇ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ರೆ ಗದ್ದೆ ತೊಗೊಂಬಿಟ್ಲೆ ಎತ್ತ ಗದ್ದೆ ಬಂದು ಅವ್ರಿಗೆ ಹತ್ತಡಿ ಹತ್ತಡಿ ಸೈಟ್ ಬರಲ್ಲ, ವರ್ಷ ಎಲ್ಲ ಕೊಟ್ಟರು ಅದಕ್ಕೆ.
ಸರ್, ಸಿದ್ದರಾಮಯ್ಯ ಅಂತವರಿಂದ ಇಂಥದ್ದನ್ನ ತಾವು ನಿರೀಕ್ಷೆ ಮಾಡಿದ್ರೆ, ಯಾಕಂದ್ರೆ ತುಂಬಾ ವರ್ಷ ತುಂಬಾ ವರ್ಷ ತಾವು ಸಿದ್ದರಾಮಯ್ಯ ಅವ್ರ ಸಿದ್ದರಾಮಯ್ಯ ಅವ್ರ ಜೊತೆ ತುಂಬಾ ವರ್ಷ ತಾವು ಇದ್ದಂತವ್ರು, ಅವರಿಂದ ಇಂಥದ್ನ ನಿರೀಕ್ಷೆ ಮಾಡಿದ್ರ ತಾವು ಅಂತೇಳಿ.
ಆ ಹಾಂ, ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಯಾರು ಬರ್ಕೊಟ್ಟವ್ರು ಇವರಿಗೆ ಪ್ರೋಗ್ರಾಮ್ಸ್? ಯಾರು ಬರ್ಕೊಟ್ಟಿದ್ದು? ನಾನೇ, vishwanath, ರಮೇಶ್ ಕುಮಾರ್, ನಮ್ಮ ಎಂಥದ್ದು ನಮ್ಮ ಮುಸ್ಲಿಂ ಲೀಡ್ರು ಆ
ಅದರ ಇಬ್ರಾಹಿಂ.
ಇಬ್ರಾಹಿಂ, ನಾವು ಮೂರು ಜನ ಸೇರಿ ಬರ್ಕೊಟ್ರೆ ನೀವು ಸ್ವೇರಿಂಗ್ ಸೆರೆಮನಿ, ಏ ನಾನು ಒಬ್ಬನೇ ಸ್ವೇರಿಂಗ್ ಅಂದರು. ಇನ್ನೊಬ್ಬರ ಜೊತೆ ಸ್ವೇರಿಂಗ್ ಮಾಡೋಕ್ಕೆ ಮನುಷ್ಯನಿಗೆ ಸಣ್ಣ ಮನಸ್ಸು, ಒಬ್ಬರೇ ಸ್ವೇರಿಂಗ್ ಮಾಡಿ ಒಬ್ಬರೇ ಆದ್ರೂ ಕೂಡ it dream deems to be the cabinet. ನೀವು ಈ ಆರು ಪ್ರೋಗ್ರಾಮ್ ಓದಬೇಕು ಅಂತೇಳಿ. ಅಕ್ಕಿ ಎರಡು ರೂಪಾಯಿ ಫ್ರೀ ಹೇಳಲಿಲ್ಲ ನಾವು, ಒಂದು ಕೆ ಜಿ ಅಕ್ಕಿಗೆ ಎರಡು ರೂಪಾಯಿ. ಈ ಅಹಿಂದ ಗುಂಪಿನ ಸಾಲ ಮನ್ನಾ, ದೇವರಾಜರ್ಸ್ ಕಾರ್ಪೊರೇಷನ್, ಅಂಬೇಡ್ಕರ್ ಕಾರ್ಪೊರೇಷನ್ ಅವ್ಯಾವು ಇದ್ವಲ್ಲ ನಮ್ಮ ಮುಸ್ಲಿಮ್ಸ್ ಏನ, ಆ ಅಹಿಂದ ಅವರು ಇದು ಸಾಲ ಮನ್ನಾ ಮಾಡ್ರಿ. ಅರವತ್ತು ಸಾವಿರ ರೂಪಾಯಿ ಇತ್ತು ಮನೆ ಕಟ್ಟೋಕ್ಕೆ ಸಾಲದು, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮಾಡಿ. ಮತ್ತು ಈ ಇದು ನಿಂತೋಗಿತ್ತು, ಯಾವುದು ಗೃಹ ಜ್ಯೋತಿ, ಭಾಗ್ಯ ಜ್ಯೋತಿ, ದುಡ್ಡು ಕಟ್ತೇನೆ, ಯಾಕೆ ಒಂದು ಲೈಟ್ ಬದಲು ನಾಲ್ಕು ನಾಲ್ಕು ಲೈಟ್ ಹಾಕೊಂಡ್ಬಿಟ್ಟಿದ್ರು, ತಿರುಗಿ ರೆಸ್ಟೋರ್ ಮಾಡಿಸ್ತೋದು. ಆರು ಪ್ರೋಗ್ರಾಮ್ ಕೊಟ್ಟು ನಾವು ಕೊಟ್ಟ ಪ್ರೋಗ್ರಾಮ್ಸ್ ಅವು, ಸಿದ್ದರಾಮಯ್ಯನ ತಲೆದಲ್ಲ ಅದು ಪ್ರೋಗ್ರಾಮ್ಸ್ ಅವು ಮಾಡಿದಂಥದ್ದು. ಹಾಂ, ಸೊ ಹಾಗಾಗಿ ಯಾವ ವಿವೇಚನೆಯೂ ಇಲ್ಲದೆ ಇವತ್ತು ಸರ್ಕಾರದ ಹಣ ಹಿಂಗೆ ಖರ್ಚಾಗ್ತಾ ಇದೆ. ಜನ ಎಲ್ಲಿಗೆ ಹೋಗಬೇಕು? ಏನು ಜೀತಕ್ಕೆ ಸೇರ್ಕೋಬೇಕು ನೆಕ್ಸ್ಟು ಜನಗಳು ನಿಮ್ಮಿಂದ? ಎಷ್ಟು ಹಣ ಪೋಲಾಗ್ತಾ ಇದೆ ಇವತ್ತು. ರಾಮ ರಾಮ. ಅಲ್ಲಪ್ಪ, ನೀವೇ ಎಕ್ಸ್ಪರ್ಟು ಅಂತೀರಿ ಎಲ್ಲ ಕಡೆಗೂ, ಮತ್ತು ಇವ್ರನ್ನೆಲ್ಲ ಯಾ ರಾಜಕೀಯ ಸಲಹೆಗಾರ, ಆರ್ಥಿಕ ಸಲಹೆಗಾರ, ಕಾನೂನು ಸಲಹೆಗಾರ, ಎಷ್ಟು ಇವರು ಕ್ಯಾಬಿನೆಟ್ ರ್ಯಾಂಕ್ನವ್ರು ಎಷ್ಟು ಜನ ಅವರೇ? ನೂರ ಇಪ್ಪತ್ತು ಜನ ಇದ್ದಾರೆ ಇವತ್ತು ಕ್ಯಾಬಿನೆಟ್ ರ್ಯಾಂಕ್ನವರು. ಒಬ್ಬ ಆರ್ಥಿಕ ಮಂತ್ರಿ ಅಂದರೆ ಸೇವಿಂಗ್ಸ್, ಅನಾವಶ್ಯಕ ಹಣದ ದುರ್ಬಳಕೆಯನ್ನು ಕಡಿತ ಮಾಡಬೇಕು ಅವನು. ದುರ್ಬಳಕೆನೇ ಜಾಸ್ತಿ ಆಗ್ತಾ ಇದೆ ಈಗ.
ಸುತ್ತ ಇರೋ ಸರಿ ಇಲ್ಲ ಅಂತನಾ ಅಂತ?
ಆ ಏನಪ್ಪ?
ಸುತ್ತ ಸುತ್ತ ಇರೋ ಸರಿ.
ಹಾಂ, ಸೊ ಹಾಗಾಗಿ ಇವತ್ತೇನಾಗಿದೆ ಅಂತಂದರೆ, ಒಬ್ಬ ಒಳ್ಳೆ ಆರ್ಥಿಕ ಮಂತ್ರಿ ಅಂತಂದರೆ ಅನಾವಶ್ಯಕ ವೆಚ್ಚಗಳನ್ನು ಕಡಿತ ಮಾಡಬೇಕು, ರಾಜ್ಯದಲ್ಲಿ ಸುಸ್ಥಿರವಾದಂಥ ಏನಾದರೂ ಕನ್ಸ್ಟ್ರಕ್ಷನ್ಸ್ ಆಗಬೇಕು, ಪ್ರೋಗ್ರಾಮ್ಸ್ಗಳು ಜನ ನೆನ್ಕೊಳ್ಳೋ ಅಂಥದ್ದು. ಹೇಳಪ್ಪ, ಒಂದು ಹತ್ತು ಪ್ರೋಗ್ರಾಮ್ ಹೇಳ್ರಿ ಸಿದ್ದರಾಮಯ್ಯ, ಹತ್ತು ಹೇಳಪ್ಪ, ಜನ ನೆನ್ಕೊಳ್ಳೋ ಪ್ರೋಗ್ರಾಮ್ ಏನು ಮಾಡಿದ್ಯಾ ನೀನು ಈ ಎರಡು ವರ್ಷ, ಎರಡು ಸರಿ ಸಿ ಎಮ್ ಇದ್ದಾಗ ಹೇಳಪ್ಪ.